ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ Vishnuvardhan ರವರು 200 ಚಿತ್ರಗಳನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟು ಮೇರು ನಟರೆಂದು ಗುರುತಿಸಿಕೊಂಡವರು. ಇವರು ತಮ್ಮ ಸಿನಿ ಜರ್ನಿಯಲ್ಲಿ ಎಷ್ಟು ಸಿನಿಮಾಗಳನ್ನು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. Vishnuvardhan ರವರ ಮೊದಲ ರೀಮೇಕ್ ಚಿತ್ರ ಸೀತೆಯಲ್ಲ ಸಾವಿತ್ರಿ. ಇದು 1973ರಲ್ಲಿ ರಿಲೀಸ್ ಆಗಿರುತ್ತೆ. ಪಿ ವಾದಿರಾಜ್ ಜವಾಹರ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದು ಅದೇ ವರ್ಷ ಅಂದರೆ 1973ರಲ್ಲಿ ರಿಲೀಸ್ ಆದ ಕೋಮಾತ ಎನ್ ಕುಲಮಠ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ದೇವರ ಗುಡಿ ಇದು 1975ರಲ್ಲಿ ರಿಲೀಸ್ ಆದ ಚಿತ್ರ. ಆರ್ ರಾಮಮೂರ್ತಿ ಇದನ್ನು ನಿರ್ದೇಶನ ಮಾಡಿರ್ತಾರೆ. Vishnuvardhan ಆರತಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದು, ಇದು 1972ರಲ್ಲಿ ರಿಲೀಸ್ ಆದ ಪುಂಗುತ ವೀಡು ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ದೇವರು ಕೊಟ್ಟವರ ಇದು 1976ರಲ್ಲಿ ರಿಲೀಸ್ ಆಗಿರುತ್ತೆ. ಆರ್ ರಾಮಮೂರ್ತಿ ಅವರು ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದು 1972ರಲ್ಲಿ ಬಂದ ವಾಜಯ್ಯದಿ ವಾಜ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಮಕ್ಕಳ ಭಾಗ್ಯ ಇದು 1976ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು KSL ಸ್ವಾಮಿ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಭಾರತಿ Vishnuvardhan ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1965ರಲ್ಲಿ ಬಂದ ಕುಳಂ ದೈವಯಂ ತೈವಮಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಗಲಾಟೆ ಸಂಸಾರ ಇದು 1977ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು CV Rajendran ನಿರ್ದೇಶನ ಮಾಡಿರ್ತಾರೆ. Vishnuvardhan ರಜನಿಕಾಂತ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1970ರಲ್ಲಿ ಬಂದ ವೀಟುಕು ವೀಡು ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಕಿಟ್ಟು ಪುಟ್ಟು ಇದು ಕೂಡ 1977ರಲ್ಲಿ ರಿಲೀಸ್ ಆದಂತಹ Vishnuvardhan ರವರ ಎರಡನೇ ರೀಮೇಕ್ ಚಿತ್ರ. ಇದನ್ನು CV Rajendran ಅವರೇ ನಿರ್ದೇಶನ ಮಾಡಿರ್ತಾರೆ. Vishnuvardhan, ದ್ವಾರಕೀಶ್, ಮಂಜುಳಾ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1967ರಲ್ಲಿ ಬಂದ ಅನುಭವಿ ರಾಜ ಅನುಭವಿ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಸಿರಿತನಕ್ಕೆ ಸವಾಲ್ ಇದು 1978ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು TR Ramanna ನಿರ್ದೇಶನ ಮಾಡಿರ್ತಾರೆ. Vishnuvardhan, ಮಂಜುಳಾ ದೇವಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1971ರಲ್ಲಿ ಬಂದ ಸವಾಲೇ ಸವಾಲಿ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ವಸಂತಲಕ್ಷ್ಮಿ ಇದು 1978ರಲ್ಲಿ ರಿಲೀಸ್ ಆದ Vishnuvardhan ರವರ ಎರಡನೇ ರೀಮೇಕ್ ಚಿತ್ರ. ಇದನ್ನು AV Sheshagiri Rao ನಿರ್ದೇಶನ ಮಾಡಿರ್ತಾರೆ. ಇದರಲ್ಲಿ ಶ್ರೀನಾಥ್, Vishnuvardhan, ಆರತಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1974ರಲ್ಲಿ ಬಂದ ಯಂಗಮ್ಮ ಸಪಥಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಭಲೆ ಹುಡುಗ ಇದು ಕೂಡ 1978ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು TR Ramanna ನಿರ್ದೇಶನ ಮಾಡಿರ್ತಾರೆ. Vishnuvardhan, ದ್ವಾರಕೀಶ್, ಮಂಜುಳಾ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1964ರಲ್ಲಿ ಬಂದ ಪನಕಾರಂ ಕುಟುಂಬಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಕಾಳಿಂಗ ಇದು 1980ರಲ್ಲಿ ರಿಲೀಸ್ ಆದಂತಹ ಚಿತ್ರ. ಇದನ್ನು ವಿ ಸೋಮಶೇಖರ್ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಉದಯ್ ಕುಮಾರ್, ವಜ್ರಮುನಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1976ರಲ್ಲಿ ಬಂದ ಕಾಳಿಚರಣ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಡ್ರೈವರ್ ಹನುಮಂತು ಇದು 1980ರಲ್ಲಿ ರಿಲೀಸ್ ಆದಂತಹ Vishnuvardhan ರವರ ಎರಡನೇ ರೀಮೇಕ್ ಚಿತ್ರ. KSL ಸ್ವಾಮಿ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದರಲ್ಲಿ Vishnuvardhan ಅವರು ಗೆಸ್ಟ್ ಅಪಿಯರೆನ್ಸ್ ಮಾಡಿರ್ತಾರೆ. ಇದು 1966ರಲ್ಲಿ ಬಂದ ಸಾಧು ಮಿರಂದಲ್ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಮನೆ ಮನೆ ಕಥೆ ಇದು 1981ರಲ್ಲಿ ಬಂದ ಚಿತ್ರ. ಇದನ್ನು ರಾಜಚಂದ್ರ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಜಯಪ್ರದ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1980ರಲ್ಲಿ ಬಂದ ರಾಮಾಯಣಂಲೋ ಪಿಡಕಲ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಗುರು ಶಿಷ್ಯರು, ಇದು ಕೂಡ 1981ರಲ್ಲೇ ರಿಲೀಸ್ ಆಗಿರುತ್ತೆ. ಇದನ್ನು ಎಚ್.ಆರ್. ಭಾರ್ಗವ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಮಂಜುಳಾ ದ್ವಾರಕೀಶ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1966ರಲ್ಲಿ ಬಂದ ಪರಮಾನಂದಯ್ಯ ಶಿಷ್ಯಳ ಕಥಾ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಅವಳ ಹೆಜ್ಜೆ, ಇದು ಕೂಡ 1981ರಲ್ಲಿ ರಿಲೀಸ್ ಆದ Vishnuvardhan ರವರ ಮೂರನೇ ರೀಮೇಕ್ ಚಿತ್ರ. ಇದನ್ನು ಕೂಡ ಎಚ್.ಆರ್. ಭಾರ್ಗವರವರೇ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಲಕ್ಷ್ಮೀ ಅಂಬರೀಷ್ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1977ರಲ್ಲಿ ಬಂದ ತೋಂಡಿಲ್ ಮೀನ್ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಮುತ್ತೈದೆ ಭಾಗ್ಯ, ಇದು 1983ರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಕೆ.ಎನ್. ಚಂದ್ರಶೇಖರ ಶರ್ಮಾ ನಿರ್ದೇಶನ ಮಾಡಿರ್ತಾರೆ. ಇದರಲ್ಲಿ Vishnuvardhan ರವರು ಗೆಸ್ಟ್ ಅಪಿಯರೆನ್ಸ್ ಮಾಡಿರ್ತಾರೆ. ಇದು 1987ರಲ್ಲಿ ಬಂದ ಪ್ರತಿಕಾರಂ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಚಿನ್ನದಂಥ ಮಗ, ಇದು ಕೂಡ 1983ರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಕೆ.ಎಸ್.ಆರ್. ದಾಸ್ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಮಾಧವಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1982ರಲ್ಲಿ ಬಂದ ತಳ್ಳಿ ಕೊಡುಕುಲು ಅನುಬಂಧಂ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಸಿಂಹಗರ್ಜನೆ, ಇದು ಕೂಡ 1983ರಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದನ್ನು ಎಸ್.ಎ. ಚಂದ್ರಶೇಖರ್ ನಿರ್ದೇಶನ ಮಾಡಿರ್ತಾರೆ. Vishnuvardhan, ವಿಜಯಕಾಂತಿ, ಕಲ್ಯಾಣ್ ಕುಮಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1980ರಲ್ಲಿ ಬಂದ ಮಾಮ ಅಲ್ಲುಲ ಸವಾಲ್ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಕೈದಿ, ಇದು 1984ರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಕೆ.ಎಸ್.ಆರ್. ದಾಸ್ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಆರತಿ, ಮಾಧವಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. 1983ರಲ್ಲಿ ಚಿರಂಜೀವಿ ನಟನೆಯಲ್ಲಿ ಬಂದ ಕೈದಿ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಇಂದಿನ ರಾಮಾಯಣ, ಇದು 1984ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ರಾಜಚಂದ್ರ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಶ್ರೀಧರ್, ತುಳಸಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1984ರಲ್ಲಿ ಬಂದ ಊರಕು ಉಪದೇಶಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಮದುವೆ ಮಾಡು ತಮಾಷೆ ನೋಡು, ಇದು ಕೂಡ 1984ರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸತ್ಯ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಆರತಿ, ದ್ವಾರಕೀಶ್ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1983ರಲ್ಲಿ ಬಂದ ಗೌರಿ ಕಲ್ಯಾಣಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಜೀವನ ಚಕ್ರ, ಇದು 1985ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಎಚ್.ಆರ್. ಭಾರ್ಗವ ನಿರ್ದೇಶನ ಮಾಡಿರ್ತಾರೆ. ಇದು 1983ರಲ್ಲಿ ಬಂದ ಧರ್ಮಾತ್ಮುಡು ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ನೀ ಬರೆದ ಕಾದಂಬರಿ, ಇದು ಕೂಡ 1985ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ದ್ವಾರಕೀಶ್ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಭವ್ಯ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1985ರಲ್ಲಿ ಹಿಂದಿಯಲ್ಲಿ ಬಂದ ಪ್ಯಾರ್ ಚುಕ್ತಾ ನೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನೀ ತಂದ ಕಾಣಿಕೆ, ಇದು ಕೂಡ 1985ರಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಇದನ್ನು ಕೂಡ ದ್ವಾರಕೀಶ್ ಅವರೇ ನಿರ್ದೇಶನ ಮಾಡಿರ್ತಾರೆ. Vishnuvardhan, ಜಯಸುಧಾ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1984ರಲ್ಲಿ ಬಂದ ಸರಾಧಿ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಆ್ಯಕ್ಟ್ ಮಾಡಿದ ಈ ಚಿತ್ರ ಅರ್ಥೂರ್ 2 ಅನ್ನೋ ಹೆಸರಲ್ಲಿ 1981ರಲ್ಲಿ ಅಮೆರಿಕನ್ ಭಾಷೆಯಲ್ಲಿ ಬಂದ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರ್ತಾರೆ. ಗೆಳೆಯರು, Vishnuvardhan ರವರು ಟೋಟಲ್ ಆಗಿ 46 ಚಿತ್ರಗಳನ್ನು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ. ಅವನ್ನೆಲ್ಲ ಒಂದೇ ವಿಡಿಯೋದಲ್ಲಿ ಹೇಳಿದರೆ ವಿಡಿಯೋ ಅಂತೂ ಜಾಸ್ತಿ ಆಗುತ್ತೆ. ಹಾಗಾಗಿ ಇದರ ಪಾರ್ಟ್ 2ನಲ್ಲಿ ಇನ್ನುಳಿದ ಚಿತ್ರಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Vishnuvardhan ರವರ ಯಾವ ಸಿನಿಮಾ ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.